ಹಾಯ್ ಫ್ರೆಂಡ್ಸ್, ಯಾನಿನಿ ಎಂಕಲ್ ಇಲ್ಲಾಡು ಮಲ್ದಿನ ಕಿಂಜ ಮಟ್ಟದ ಕೃಷಿತ ಬಗ್ಗೆ ನಿಗಲ ವೀಡಿಯೋ ಮಲ್ತು ತೊಜಪಾವೊಂದುಲ್ಲೆ. ಅಲ್ಲೇ ಒಂದು ಮಲ್ಲಿಗೆ ಗಿಡ ನೆಕ್ ಮೊರನೆ ಆತು ಎಂಕುಲು ಗೊಬ್ಬರ ದೀದು ದೀತ ಮುದೆಲುಗು ತೂಲೆ. ತೂಲೆ ತೂಲೆ ಫ್ರೆಂಡ್ಸ್, ಮಲ್ಲಿಗೆ ಗಿಡ ತೋಂದುಲ್ಲರತ ನೆಟ್ 42 ಮಲ್ಲಿಗೆ ಗಿಡ ಉಂಡು. ತೂಲೆ ಒಂದು ನಡ್ದೊಂಜಿ 5 ವರ್ಷ ಆಂಡ್ ಈ ಗಿಡಕ್ಲೆಗ್. ಬೊಕ್ಕ ಒಂದು ಮೇಂಟೆನೆನ್ಸ್ ಲ ಮಸ್ತ್ ಬಂಗುಂಡು. ನೆಕ್ ಮುದೇಲ್ ಪಾಡೊಡು, ರಡ್ಡ್ ದಿನಕ್ಕೊರ ಮಲ್ಲಿಗೆ ನೀರ್ ಮೈಪೊಡು, ಐಕ್ ಸೀಕ್ ಬತ್ತನ ಐಕ್ ಮರ್ದ್ ಬುಡೊಡು. ಅಲ್ಲಿ ಈತ್ ಪೂರ ತುಲೆ ಒಂದು ಕೆಲವೊಂಜಿ ಮುಖ್ಯ ಸಮಯ ಇಜ್ಜಿ ತುಲೆ ಇತ್ತೆ ದೊಂಬುದ ಪೆಟ್ಟುಗು ಪೂರ ಅಲ್ಲೇ. ಓ ಎನ್ನ ಹಸ್ಬೆಂಡ್ ಎನ್ನ ಮೆಗ್ಗನ್ ಲೆತ್ತೊಂದುಲ್ಲೆರ್, ಈನಕ್ ಲೆಪ್ಪೆರ್ ತೂಕವರ್. ಅಲ್ಲಿ ಯಾರು ಲೆತ್ತೆರ ತಡೆಗೊರ ಪೋದು ಬರ್ಕ. ತುಲೆ ಒಂದೆಂಕಲ ಬಚ್ಚಿರೆದ ಒಂದೆಲ್ಲ ಕಾಕಡದ ಗಿಡ ತುಲೆ. ನಮ್ಮ ಇತ್ತೆ ಅಡೆ ಪೋಕ ಏನ ಮಲ್ಪೆರ್ ತುಕ. ತುಲೆ ಎನ್ನ ಕಣನೆಲ್ಲ ಮೆಗ್ಗೆನಲ್ಲಿ ನಾನು ಒಂಜಿ ಬೇಲೆ ಉಂಟು. ಎನ್ನ ಕಣನೆ ಆಯ್ನ ಲೆತ್ತೆರ್. ಏನ ಮಲ್ತೊಂದುಲ್ಲರಿ?
ಪಚ್ಚಿರ ನಡ್ರಿ.
ಬಚ್ಚಿರೆ ನಡ್ರಿಗ?
ಇಂದ ಪತ್ತೊಂದು.
ಆ ಮೊಗುಲು ಇತ್ತೆ ಬಚ್ಚಿರೆ ನಟ್ಪೆರ್ಗೆ ಪೊಸತ್. ತೂಕ ಎಂಚ ಬಚ್ಚಿರೆ ನಟ್ಪೆರಂದ್ ನಿಗೆಲೆಗ್ಲ ಒಂಜಿ ಐಡಿಯಾ ತಿಕ್ಕುನು ಎಂಚ ಬಚ್ಚಿರೆ ತಸಿ ಫಸ್ಟ್ ನಡೋಡು ಪಂದ್. ಒಂದು ಪೂರ ತೂಲೆ ಎಂಕಲ್ನ ಕೃಷಿ. ಒಂದು ಪೂರ ತೂಲೆ ಎಂಕಲ್ನ ಕಿಂಜ ಮಟ್ಟದ ಕೃಷಿ. ಚುಚೂರು ಜಾಗ ಎತ್ತು ಐಕ್ ಒಂದು ಪಾದೆದ ಜಾಗ ಐತ ಮಿತ್ತ್ ಮಣ್ಣು ಪೂರ ಪಾಡ್ದು ಕೃಷಿ ಮಲ್ದಿನಿ ಎಂಕುಲು. JCB ಪತತ್ ದತ್ತು ಒಂದು ಮೊಗುಲೇ ಪೂರ ಗರ್ತದ ಪೂರ ಮಣ್ಣು ಪತತ್ ಪೂರ ಪಾಡ್ದಿನಿ. ಮೊಗುಲು ಸಿಂಟ್ಯಾಕ್ಸ್ ತಿರ್ತ್ ತಸಿ ನಡೊಂದುಲ್ಲೆರ್. ಅಲ್ಲಿ ಅಗುಲು ಮೂಲು ನಟ್ಪೆರ್ಗೆ ಬಚ್ಚಿರೆದ ತಸಿನ. ತುಲೆ ಎಂಚ ನಟ್ಪುನು ಪಂದ್ ತುಲೆ. ಆರ್ ಫಸ್ಟ್ಗ್ ಬಚ್ಚಿರೆದ ಒಂಜಿ ಗೆಲ್ಲುನ್ ಪತ್ತೊಂದು ಕಪ್ಪುದ ತೊಟ್ಟೆ ಮಣ್ಣು ಪೂರ ಮುದರ್ ಪೂರ ಪಾಡ್ದು ನಡ್ದಿತ್ತೆರ್. ಐಟಲೆ ಇಂಚ ತೆಗಲ್ದಿತ್ತು ನವೇನಿತ್ತೆ ನಡೊಂದುಲ್ಲೆರ್.
ಅಲ್ಲ ಒಂದು ಬಚ್ಚಿರದ ಗಿಡನ ನಡ್ಪುನ ರೀತಿ ತೂಲೆ. ಆ ಪೂರ ಮಣ್ಣು ದೆಪ್ಪರಲ್ಲಿ ಇಜ್ಜಿಂಡ ಪೂರ ಮಣ್ಣು ದೆತ್ತುನ ಐತ ಬೇರುಗ್ ಪೆಟ್ಟಾಪುನತೆ ಅದಗ ಸೈಪುನ ಐಕ್ ಐತಿತ್ತಿನ ಮಣ್ಣನ್ನು ದೆಪ್ಪರ ಬಲ್ಲಿ ನಮ.
ಒಂದು ಪ್ಲಾನಿಂಗ್ ಬೇತೆ.
ನಿಗುಲು ಎನ್ನದಿಪ್ಪರು ಮೊಗುಲ್ದಾಯ ಸಿಂಟೆಕ್ಸ್ ತಿರ್ತುಡು ಬಚ್ಚಿದ ಗಿಡ ನಡ್ದಿತ್ತೆರ್ ನಡ್ಪೆರಂದು ಐಕೊಂಜಿ ಕಾರಣ ಉಂಡು ತೂಲೆ. ಮೂ ಸಿಂಟೆಕ್ಸ್ಗ್ ದಾಲ ನೆರೆಲ್ಗ್ ಸಪೋರ್ಟ್ ದಾಲ ಇಜ್ಜಿ. ಐಟ್ ದುಂಬು ಸಿಂಟೆಕ್ಸ್ ದ ಕಲ್ಲರ್ ಅಲ್ಲ ಪಚ್ಚ ಕಲ್ಲರ್ ಇತ್ತು, ಐತ ಮಿತ್ತಾರ್ ಎನ್ನ ಕನನೆ ಬೊಲ್ದು ಕಲ್ಲರ್ ಪೈಂಟ್ ಪಾಡ್ದೆರ್. ಅವುಲ ಪೋವೊಂದು ಬೈದಿನ ತೂಲೆ. ಐಕಾರ್ ಈ ಸರ್ತಿ ಒಂಜಿ ಪ್ಲ್ಯಾನ್ ಮಲ್ದೆರ್ ದಾದ ಪಂಡ ಬಚ್ಚಿರದ ಗಿಡ ಮೂಲು ನಡ್ಂಡ ಅವು ಮಲ್ಲ ಬರ್ನಗ ಬೂರು ಮಿತ್ತು ಮಿತ್ತು ಬರೊಂದಿಪ್ಪುಂಡು. ಅದಾಗ ನಮ ಸಿಂಟೆಕ್ಸ್ ಕವರ್ ಆವೊಂದು ಬರ್ಪುಂಡು. ಐಕಾರ್ ಅವೆನ್ ಗಿಡ ನಡ್ತೇರ್ ಬಚ್ಚಿರದ. ಅಂಚೆನೆ ಎಂಕುಲು ಬಚ್ಚಿರ ತಸಿ ನಡ್ತ ನಾನು ನಿಗುಲ ಟ್ರೈ ಮಲ್ಪರೆ ಪೋವಡೆ ದಾಯೆ ಪಂಡ ಎಂಕುಲ್ನ ಒಂದು ಪ್ಲ್ಯಾನ್ ಸಕ್ಸಸ್ ಆಯಿ ಬೊಕ್ಕ ಕುಡೊಂಜಿ ವೀಡಿಯೋ ಮಲ್ತೆ ನಿಗಲೆ ಪಾಡುವೆ. ಓಕೆ ಫ್ರೆಂಡ್ಸ್, ಅಲೆ ಎಂಗ ಸಿಂಟೆಕ್ಸ್ದ ಬರಿಟ್ ಕುಡೊಂಜಿ ನನ ಕೃಷಿ ಮಲ್ದೆರ್ ಈ ನನ್ ತೂಕ ಬಲೆ. ಒಂದು ಬೇಂಡೆದ ತಸಿ ಒಂದೊಂಜಿ ಪಾಡ್ನೆಕ್ ಬಿತ್ತು ಪಾಡ್ದು ಒಂಜಿ ರಡ್ಡು ವಾರ ಜಾಸ್ತಿ ಆಂಡ್ ಮಾತ್ರ ಮೂಲೆ ಎಂಕಲ ಪುರಿತ ಒಂಜಿ ಕಾಟ ಉಂಡು. ಐಕ್ ಈನ ಪಾಂಡಲ ಅವು ಪೋಂದಿಜ್ಜಿ ಪುರಿ. ಅಲ್ಲ ಐತ ಸೈಡ್ಗ್ ಕುಡೊಂಜಿ ಕೃಷಿ ಮಲ್ದೆರ್. ಬೊಕ್ಕ ಮೂಲು ಒಂತೆ ಜಾಗ ಉಂಡು ದಾಯೆಗ್ ಬುಡ್ತೆರ್ ನಿಗುಲು ಎನ್ನುದಿಪ್ಪರ್. ಐಕ್ ಒಂಜಿ ಏತ್ ಸರಿ ಬಿತ್ತು ಪಾಂಡಲ ಅವು ಜೂವನೆ ಬರ್ಪುಜಿ ಐಟ್ ಪಾಡ್ನೆ ಬಿತ್ತು ದಾಯೆಗುಂದು ಗೊತ್ತುಜ್ಜಿ. ಬೊಕ್ಕ ಉಂದು ಕೃಷಿ ಮಲ್ದಿನಿ ನಮ ನಿಗುಲೆನ್ನರು ಮಣ್ಣು ತೂದು ಮೊಗಲೆಗ್ ಎಡ್ಡೆ ಜಾಗ ಉಂಡುಂದು. ಉಂದು ತೂಲೆ ಎಂಕಲ್ನ ಮಿತ್ತ ಸೈಡಲ್ಲ ಮುಂದು ಪೂರ ಪಾದೆ ಐಕ್ ಪೂರ ಮಣ್ಣು ಪೂರ ಕಂತು ಪಾಡ್ದು ಐತ ಮಿತ್ತ್ ಕೃಷಿ ಮಲ್ದಿನಿ. ಎನ್ನ ಕನನಗ್ ಕೃಷಿ ಪಂಡ ಬಾರಿ ಇಷ್ಟ. ಐಕಾರು ಮಣ್ಣು ಪೂರ ಪತರ್ಪದ್ ಮಣ್ಣು ಪಾಡ್ದು ಪಾದ ಮಿತ್ತು ಅವೆ ಕೃಷಿ ಮಲ್ದೆರ್. ಅಲ್ಲಿ ಒಂದು ಲತ್ತಂಡೆದ ಕೃಷಿಯಲ್ಲಿ ಅಲ್ಲಿ ಐತ ಬೂರು ಮಿತ್ತು ಪೋತುಂಡು, ಕೆಲವೊಂಜಿ ಪೂ ಪೋತುಂಡು ಐಟ್. ಬೊಕ್ಕ ಐತ ಬರಿಟ್ ಕುಡೊಂಜಿ ಕೃಷಿ ಉಂಡು ತೂಕ ಬಲೆ. ಒಂದು ಬಸಳೆದ ಕೃಷಿ ತುಲೆ. ಆಂಡ ಅವು ಕೆಲವೊಂಜಿ ಬಸಳೆ ಎಡ್ಡೆ ಬೈಜಿ ಈ ಸರ್ತಿ ಪುರಿ ಪತ್ತುದುಂಡು. ಬೊಕ್ಕ ಇತ್ತೆದ ವೆದರ್ಗ್ ನಂಗೆ ಗೊತ್ತುಜಿ ಈ ಸರ್ತಿ ಕೃಷಿ ದಾಲ ಎಡ್ಡೆಜ್ಜಿ. ಮಲ್ಲಿಗೆ ಗಿಡ ಎಂಕಲ್ನ ಕೆಲವೊಂದು ಸರಿ ಹಾಲಾವೊಂದಿತ್ತುಂಡು. ಇತ್ತೆದ ದೊಂಬುದ ಪೆಟ್ಟುಗ ಗೊತ್ತುಜಿ. ಅಲ್ಲ ಮೂಲೆ ತುಲೆ ಮೂಲ ಪಪ್ಪ ನೆತ್ತ ಬರಿಟೆ ಒಂಜಿ ಲತ್ತಂಡೆದ ಬೇಂಡೆದ ಪೂರ ಪಾಡ್ದೆರ್ ಬಿತ್ತು. ಅಲ್ಲ ಐಟ್ಲ ಉಂಡು ತುಲೆ ಪುರಿತಲೆ.
ತೂಲೆ ನೆತ್ತ ಸೈಡ್ ಕುಡೊಂಜಿ ಕೃಷಿ ಮಲ್ದೆರ್. ಅವು ಈನ ಪಂಡ ಪತ್ಪೆದ ಕೃಷಿ. ತುಲೆ ಮೂಜಿ ದರ ತಲಕ ಮಲ್ದೆರ್. ತುಲೆ ಐತ ನಡುಟು ನೀರ್ ಪೋರೆಗ್ ಮಲ್ದೆರ್. ಅವು ದಾಯೆಗ್ ಪಂಡ ಐಡ್ ದುಂಬಾಗು ರಡ್ಡ್ ಮೂಜಿ ಸಾರಿ ಕೃಷಿ ಮಲ್ತಿತ್ತೆರ್. ಅವು ದಾಲ ಪತ್ಪೆ ದಾಲ ಎಡ್ಡೆ ಬತ್ತಿ.